ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಇವತ್ತಿನ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಏನೆಲ್ಲ ಆಯ್ತು ಬಿಗ್ ಬಾಸ್ ಮನೆಯಲ್ಲಿ, ಅತಿಥಿಗಳು ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ರು, ಅದಕ್ಕೆ ನಮ್ಮ ಕಂಟೆಸ್ಟೆಂಟ್ಗಳು ಅಲ್ಲಿನ ಹೋಟೆಲ್ ಸಿಬ್ಬಂದಿ ಆಗಿರುವವರು ಯಾವ ರೀತಿ ಎಲ್ಲ ರಿಯಾಕ್ಟ್ ಮಾಡ್ತಾ ಇದ್ರು. ಮುಖ್ಯವಾಗಿ ನಾನು ಕಲರ್ ಪೇಜಲ್ಲಿ ಕಮೆಂಟ್ಸ್ ನೋಡಿದಾಗ ಬರೀ ಇವೇನೆ, ಇವ್ರ ಅತಿಥಿಗಳ ಅಹಂಕಾರಿಗಳ, ಇವರೇ ಮನುಷ್ಯರ ಏನೋ ಮುರುಗಳ, ಈ ರೀತಿಯಾಗಿ ಸಖತ್ತಾಗೆಲ್ಲ ಕಮೆಂಟ್ಸ್ ಬರ್ತಾ ಇತ್ತು. ಯಾವ ರೀತಿ ಅಂದ್ರೆ ಕೆಲವರಂತೂ ಕಮೆಂಟ್ ಬಾಕ್ಸೇ ಕ್ಲೋಸ್ ಮಾಡ್ಕೊಂಡಾರ ಅಂದ್ರೆ ಲೆಕ್ಕಕ್ಕೆ ತಗೊಳ್ಳಿ ಯಾವ ರೀತಿ ಎಲ್ಲ ಕಮೆಂಟ್ಸ್ ಎಲ್ಲ ಬರ್ತಾ ಇದೆ. ಸಿ, ಒಂದಂತೂ ಸತ್ಯ, ನಾನು ಮೇಲೆ ತಮ್ಮ ಮೇಲೆ ನೋಡಿರ್ತಾರೆ ನೀವು, ಕೇವಲ ಅತಿಥಿಗಳ ಮಾತ್ರ ಅಲ್ಲ, ಅಲ್ಲಿನ ಕಂಟೆಸ್ಟೆಂಟ್ಗಳಾಗಿರುವ ಮ್ಯಾನೇಜರ್ ಆಗಿರೋ ಅಭಿಷೇಕ್ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಅಲ್ಲಿನ ಕಂಟೆಸ್ಟೆಂಟ್ಗಳು ಎಲ್ಲರೂ ಆಗಿರ್ಬೋದು, ಗಿಲ್ಲಿ ಅವ್ರನ್ನ ತುಂಬಾ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಒಂದೆರಡು ದಿನ ಸಹಿಸ್ಕೋ, ಸುಮ್ಮನೆ ಇರು ಸುಮ್ಮನೆ ಇರು ಸುಮ್ಮನೆ ಇರು ಅಂತ. ಆ ಕಾರಣಕ್ಕೆ ಮಾತ್ರ ಸುಮ್ಮನೆ ಇದರ ವಿನಃ ಅವ್ರೇನೋ ದೊಡ್ಡ ಇದಾಗುತ್ತೆ ಇನ್ನೂ ಏನೋ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾತ್ರ ಅವರು ಸುಮ್ಮನೆ ಇಲ್ಲ. ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಅಭಿಷೇಕ್ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಇದೊಂದು ಎರಡು ದಿನ ಸುಮ್ಮನೆ ಇರು ಸುಮ್ಮನೆ ಇರು ಸುಮ್ಮನೆ ಇರು ಅಂತ. ಆ ಕಾರಣಕ್ಕೆ ಬೆಳಿಗ್ಗೆಯಿಂದ ಮಾತ್ರ ಆ ಅತಿಥಿಗಳು ಅಧಿಕಾರನ ಚಲಾಯಿಸ್ತಾ ಇದ್ದಾರೆ, ಅಹಂಕಾರನ ತೋರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಡೈರೆಕ್ಟ್ ಆಗಿ. ಅದು ಅವ್ರು ಕೊಟ್ಟಿರೋ ಟಾಸ್ಕ್ ಏನೋ ಗೊತ್ತಿಲ್ಲ, ಬಟ್ ಓವರ್ ಆಗಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ ಗಿಲ್ಲಿನ ಎಮ್ಮೆಗೆ ಹೋಲಿಸ್ತಾರೆ, ಕೋಣಕ್ಕೆ ಹೋಲಿಸ್ತಾರೆ, ಅಲ್ಲಿ ಕಂಬಳಿ ಆಡಿಸ್ತಾರೆ. ರಕ್ಷಿತಾ ಒಂದ್ ಸ್ವಲ್ಪ ಓವರ್ ಆಗಿ ಆಡ್ತಾ ಇದ್ದಾಳೆ ಅಂತ ಅನಿಸ್ತಾ ಇದೆ. ಸಿ, ಒಂದು ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ, ಅಲ್ಲಿ ಬಂದಿರೋ 5 ಜನ ಇದಾರಲ್ಲ, ನಮ್ಮ ಚೈತ್ರ ಆಗಿರ್ಬೋದು, ಮೋಕ್ಷಿತ್ ಆಗಿರ್ಬೋದು, ರಜತ್ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಇವರು ಅಲ್ಲಿರೋ ಕಂಟೆಸ್ಟೆಂಟ್ಗಳಲ್ಲಿ ರಕ್ಷಿತಾಗ ಮಾತ್ರ ಏನು ಕೆಲಸ ಇರುತ್ತಿಲ್ಲ, ರಕ್ಷಿತಾಗ ಮಾತ್ರ ಸೂಪರ್ ಆಗಿ ನೋಡ್ಕೊಂತ ಇದಾರೆ, ಅಪ್ರಿಷಿಯೇಟ್ ಮಾಡ್ತಾ ಇದಾರೆ, ನೀನು ಚಂದ ನೀನು ಚಂದ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇನ್ನು ಇರೋ ಎಲ್ಲರಿಗೂ ಕೂಡ ಸ್ವಲ್ಪ ಸ್ವಲ್ಪ ಕೆಲಸನ ಹೇಳ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ಇವತ್ತಿನ live to morning to evening ತನಕ ತುಂಬಾ ಅಂದ್ರೆ ತುಂಬಾ ಇದೆ. ಅದ್ರಲ್ಲೂ ಕೂಡ ಅಷ್ಟು ಕಂಟ್ರೋಲ್ ಮಾಡಿದ್ರು ಕೂಡ ಗಿಲ್ಲಿ ಅವರು ಅಲ್ಲಲ್ಲಿ ಅವರ ಕಾಮಿಡಿ ಚಟಾಕಿ ನಾರಿಸ್ತಾ ಅವ್ರನ್ನ ಉರಿಸ್ತಾ ಇದ್ದಾರೆ ಅಂದ್ರೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಆ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ, ಆ ರೀತಿ ಎಲ್ಲ ಕಂಟೆಂಟ್ ಕೂಡ ಕೊಡ್ತಾ ಇದ್ದಾರೆ. ಎಕ್ಸ್ಪೆಷಲಿ ನಿನ್ನೆ ಯಾವ ರೀತಿ ಇತ್ತು, ಇವತ್ತಿನ ಎಪಿಸೋಡ್ ಕೂಡ ನಮ್ಗೆ ಆಲ್ಮೋಸ್ಟ್ ಅಲ್ಲೂ ಗಿಲ್ಲಿ ಅವರು ತುಂಬಾ ಕಾಣಿಸ್ತಾರೆ. ಅದರಲ್ಲಿ ಅವ್ರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವ್ರ ಮಾತುಗಳಾಗಿರ್ಬೋದು ತುಂಬಾ ಸಖತ್ತಾಗಿರುತ್ತೆ. ಮತ್ತೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೆಲ್ಲ ಆಯ್ತು, ಯಾರೆಲ್ಲ ಏನೆಲ್ಲ ಮಾತಾಡೋಂತೆಲ್ಲ ಮಾತಾಡೋಣ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ರಾಶಿಕಾ ಅವರು, ಕಾವ್ಯ ಅವರು, ಅಭಿಷೇಕ್ ಅವರು ಏನೋ ಮಾತಾಡ್ತಾ ಇದ್ರೆ ನಮ್ಗೆ ಅರ್ಥ ಆಗ್ತಿಲ್ಲ, ಅದು ಎಕ್ಸ್ಪ್ಲೇನ್ ಮಾಡಿ ಅಂತ. ಅಲ್ಲಿ ಏನಿಲ್ಲ, ಚಿಪ್ಪು ತೆಂಗಿನಕಾಯಿ ಚಿಪ್ಪು ಏನೇನಿಲ್ಲ ಅಲ್ಲಿ. ಇವರು ಸ್ಟ್ರೇಂಜರ್ಸ್ ಅಂತೆ, ಏನೋ ಒಂದು ಕತೆ ಹೇಳ್ತಾರಂತೆ, ಅದನ್ನ ಊಹೆ ಮಾಡ್ಕೊಂಡು ಮಾತಾಡ್ಬೇಕಂತೆ. ಅಂದ್ರೆ ಈಗ ನಾನು ಒಬ್ರು ಲವ್ ಮಾಡ್ತಿದ್ದೆ, ಅಲ್ಲಿ ಸಿಕ್ಕಿದ್ದ ನಾನು, ಆದ್ರೂ ನನ್ಗೆ ಗೊತ್ತಿಲ್ಲ ಏನಕ್ಕೆ ಆ ರೀತಿ ಆಯ್ತು ಅಂದ್ರೆ ಊಹೆ ಮಾಡ್ಕೊಂಡು ಊಹೆ ಮಾಡ್ಕೊಂಡು ಮಾತಾಡ್ತಿರ್ಬೇಕು ನಾವು ಒಬ್ರಿಗೊಬ್ರು. ಅದನ್ನ ಕಂಟೆಂಟ್ ಆಗಿ ಮಾತಾಡ್ತಾ ಇದ್ರೆ ಎಂತ ಡಂಪ್ ಕಂಟೆಸ್ಟೆಂಟ್ಗಳಂದ್ರೆ, ಈಗ ಏನಾಗ್ತಾ ಇದೆ, ಅಲ್ಲಿ ಅತಿಥಿಗಳು ಬಂದಿದ್ದಾರೆ, ಅತಿಥಿಗಳನ್ನ ನೀವು ಕಂಟೆಂಟ್ ಕೊಡ್ಬೇಕು, ಎಂಟರ್ಟೈನ್ಮೆಂಟ್ ಮಾಡಬೇಕು, ಅದೆಲ್ಲ ಮಾಡ್ತಿರ್ಬೇಕು, ಒಂದು ಗಾಸಿಪ್ ಮಾಡ್ತಿರ್ಬೇಕು. ಅದನ್ನ ಬಿಟ್ಬಿಟ್ಟು ಯಾವುದೋ ಒಂದು ಓಲ್ಡ್ ಸ್ಟೋರಿ ತಗೊಂಡು ಅಭಿಷೇಕ್ ಅವರು, ರಾಸಿಕ್ ಅವರು, ನಮ್ಮ ಕಾವ್ಯ ಅವ್ರು ತಗೊಂಡು ಹೋಗಿ ಟೈಮ್ ಸಿಕ್ಕಾಗೆಲ್ಲ ತಿದ್ದುತ್ತಾ ಇದ್ದಾರೆ. ಅದೇನು ಬುಡನೇ ಗೊತ್ತಿಲ್ಲ, ಮೇಲೇನು ಗೊತ್ತಿಲ್ಲ ಅಂತಾರಲ್ಲ, ತಲೆ ಗೊತ್ತಿಲ್ಲ ಬಾಲನೂ ಗೊತ್ತಿಲ್ಲ ಅಂತ ಆ ರೀತಿ ಎಲ್ಲ ಮದ್ ಮದ್ದೆಲ್ಲ ತೋರಿಸ್ತಾ ಇದ್ದಾರೆ. ಓಲಿ ಬಿಗ್ ಬಾಸ್ ನಮ್ಗೆ ಏನಾದ್ರು ಎಪಿಸೋಡ್ ಅಲ್ಲಿ ಏನಾದ್ರು ಹಾಕ್ತಾರ ಅದನ್ನ, ಅದನ್ನೂ ಹಾಕಲ್ಲ. ಹಾಕಿದ್ರು ಎಡಿಟ್ ಆಗೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕಿರ್ತಾರೆ, ಸ್ವಲ್ಪನೂ ಅರ್ಥ ಆಗಲ್ಲ. ಅಲ್ಲಿ ಏನಿಲ್ಲ, ಅವ್ರು ಯಾರ ಬಗ್ಗೆನೂ ಮಾತಾಡ್ತಿಲ್ಲ, ಅವ್ರು ಮೂವರೇ ಸ್ಟೋರಿ ಮಾತಾಡ್ತಾ ಇದ್ದಾರೆ. ಆ ರಾಸಿಗೆ ಯಾರನ್ನೋ ಲವ್ ಮಾಡ್ತಾರಂತೆ, ಅದಕ್ಕೆ ಏನಾಯ್ತು, ಯಾಕಾಯ್ತು, ಎಲ್ಲಿ ಬಿಟ್ಟೋದ್ರು, ಎಲ್ಲಿ ಕಟ್ ಆಫ್ ಆಯ್ತು, ಎಲ್ಲಿ ಪ್ಯಾಚ್ ಅಪ್ ಆಯ್ತು ಅಂತೆಲ್ಲ ಮಾತಾಡ್ತಿರ್ತಾರೆ ಅದೇ ಕಂಟೆಂಟ್ ಅಲ್ಲಿ. ಇನ್ನೊಂದು ಅದಾದ್ಮೇಲೆ ನಾನು ಇಡೀ ಬಿಗ್ ಬಾಸ್ ಅತಿಥಿಗಳಲ್ದಾನೆ ಕಂಟೆಸ್ಟೆಂಟ್ಗಳು ಕೂಡ ಯಾಕೆ ಗಿಲ್ಲಿ ಮೇಲೆ ಅಟ್ಯಾಕ್ ಮಾಡಿದ್ರ ಅಂತೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಡೈರೆಕ್ಟ್ ಆಗಿ ಚೈತ್ರ ಅವರೇ ಹೇಳ್ತಾರೆ. ಯಾಕೆ ಅಂದ್ರೆ ನಿನ್ನೆ ಏನೋ ಒಂದು ಸಣ್ಣ ತುಪ್ಪ ಮಾಡಿರೋ ಗಿಲ್ಲಿ ಅವರಿಗೆ ಇಡೀ ಮನೆ ಎಲ್ಲರೂ ನೀವು ಹೋಗಿ ಬೈತೀರಾ, ಮನೆಯೆಲ್ಲ ಹೋಗಿ ಟಾರ್ಗೆಟ್ ಮಾಡ್ತೀರಾ ಅಂದ್ರೆ ನಿಮ್ಮಲ್ಲಿ ಒಗ್ಗಟ್ಟಿಲ್ವಾ, ಒಗ್ಗಟ್ಟಲ್ಲಿ ಬಲ ಇಲ್ವಾ ಅಂತ ಹೇಳಿ ನಮ್ಮ ಚೈತ್ರ ಅವರು ಅಲ್ಲೇ ಕಂಟೆಸ್ಟೆಂಟ್ಗಳಿಗೆ ಕೇಳ್ತಾರೆ. ಈ ಟಾಪಿಕ್ ಯಾವ ಕಾರಣಕ್ಕೆ ಬಂತು ಅಂತ ಹೇಳೋದಾದ್ರೆ, ಅಶ್ವಿನಿ ಅವರು ಚೈತ್ರ ಅವರಿಗೆ ಸಾರಿ ಕೇಳ್ಬೇಕಂತಲ್ಲ ಪ್ರೋಮೋ ಬಂದಲ್ಲ, ಆ ಪ್ರೋಮೋ ನೋಡಿರ್ತೀರ. ಆ ಪ್ರೋಮೋ ಬಂದಾಗ ಏನಾಗುತ್ತೆ ಅಂದ್ರೆ, ಈಗ ನೀವು ಅಶ್ವಿನಿ ಅವರು ಸಾರಿ ಕೇಳಲ್ಲ ಅಂದ್ರೆ ಸುಮ್ಮನೆ ಇದ್ದೀರಾ, ಅದೇ ನಿನ್ನೆ ಗಿಲ್ಲಿ ನಿನ್ನೆ ನೈಟಲ್ಲಿ ಏನೋ ಒಂದು ಮಾಡ್ದ ಅಂತೇಳಿ ನೀವೆಲ್ಲರೂ ಅದ್ರ ಮೇಲೆ ಮುಗಿ ಬೀಳ್ತೀರ. ಈಗ ಅದೇ ತರ ನೀವು ಹೋಗಿ ಅಶ್ವಿನಿ ಮೇಲೆ ಮುಗಿ ಬೀಳ್ರಿ ಸಾರಿ ಕೇಳಂತೇಳಿ ಅವ್ರು ಅಂತಾರೆ. ಅಂದ್ರೆ ಇಲ್ಲಿ ಒಂದು ಕೌಂಟ್ ಮಾಡ್ಕೊಳ್ಳಿ, ಇವರು ಅತಿಥಿಗಳೇ ಆ ರೀತಿ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾ ಇದಾರೆ ಅಂದ್ರೆ ಇವ್ರು ಯಾವ ಲೆಕ್ಕಕ್ಕೆ ನಮ್ಮ ಗಿಲ್ಲಿ ಅವರಿಗೆ ಟಾರ್ಚರ್ ಕೊಟ್ಟಿರ್ಬೇಕು, ಯಾವ ರೀತಿ ಎಲ್ಲ ಇವ್ರು ಗಿಲ್ಲಿ ಅವರಿಗೆ ನೀನು ಹಾಗ್ ಮಾಡ್ಬೇಡ, ಹಿಂಗ್ ಮಾಡ್ಬೇಡ, ಮಾತಾಡ್ಬೇಡ, ಮುಟ್ಬೇಡ, ತಗೋಬೇಡ ಅಂತೆಲ್ಲ ಹೇಳಿರ್ತಾರಂತ. ನೀವು ಒಂದ್ಸಲ ಊಹೆ ಮಾಡ್ಕೊಳ್ಳಿ ಯಾವ ರೀತಿ ಇರುತ್ತಂತ. ಕಂಪ್ಲೀಟ್ ಆಗಿ ಇವತ್ತು ಬೆಳಿಗ್ಗೆಯಿಂದ ಮಾರ್ನಿಂಗ್ ತನಕ ತುಂಬಾ ಸೈಲೆಂಟ್ ಆಗಿದ್ರು. ಈಗೀಗ ನಮ್ಮ ತ್ರಿವಿಕ್ರಮ್ ಆಗಿರ್ಬೋದು, ಮಂಜು ಆಗಿರ್ಬೋದು, ಗಿಲ್ಲಿ ಅವನು ಸ್ವಲ್ಪ ಸ್ವಲ್ಪ ಹೊಗಳ್ತಾ ಇದಾರೆ. ಆಹಾ ಗುರು, ಏನೆಲ್ಲ ಆಟ ಆಡ್ತೀಯ, ಏನ್ ಚೆನ್ನಾಗಿ ಆಟ ಆಡ್ತೀಯ ಅಂತ ಸ್ವಿಮ್ಮಿಂಗ್ ಪೂಲಲ್ಲಿ ಆ ಕಂಬಳಿ ಆಟ ಆಡ್ಬೇಕಾದ್ರೆ ನಮ್ಮ ತ್ರಿವಿಕ್ರಮ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಗಿಲ್ಲಿ ಏನ್ ಬಿಡ್ರಿ, ಏನ್ ಆಟ ಆಡ್ತೀರ ನೀವು, ಏನ್ ಚೆನ್ನಾಗಿ ಆಟ ಆಡ್ತೀರ ಅಂತೆಲ್ಲ ಇದು ಮಾಡ್ತಾ ಇದ್ದಾರೆ. ಆ ರೀತಿ ಇತ್ತು. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಬೆಳಿಗ್ಗೆ ಅಂತ ತಗೊಂಡಾಗ ಸ್ಟಾರ್ಟಿಂಗಲ್ಲಿ ನಮ್ಮ ಗಿಲ್ಲಿ ಅವರು ಬಂದ್ಬಿಟ್ಟು ರೆಡ್ ಶರ್ಟ್ ಹಾಕೊಂಡು ನಾನು ಡ್ಯೂಟಿಗೆ ರೆಡಿ ಆಗ್ಬಿಟ್ಟಿದ್ದೀನಿ, ಅಂದ್ರೆ ಡ್ರೆಸ್ ಇರಲ್ಲ, ಡ್ಯೂಟಿಗೆ ರೆಡಿ ಆಗ್ಬಿಟ್ಟಿದ್ದೀನಿ ನಾನು ಹಾಗೆ ಈಗಂತೆಲ್ಲ ಗಿಲ್ಲಿ ಅವ್ರು ಹೋಗ್ತಾ ಇರ್ತಾರೆ. ಪ್ಲೇಟ್ ಇಟ್ಕೊಂಡು ಕೈಯಲ್ಲಿ ನಾನು ಡ್ಯೂಟಿ ಹಾನ್ ಅಂತೆಲ್ಲ ಹೇಳ್ತಿರ್ತಾರೆ. ಗಿಲ್ಲಿ ಗಿಲ್ಲಿ ಕಡಿಮೆ ಮಾಡ್ಕೋ, ಮಾತಾಡಿದ್ರೂ ಕಷ್ಟ ಅಂದ್ರೆ ಹೆಂಗ ಸಾರ್ ಅಭಿಷೇಕ್ ಮ್ಯಾನೇಜ್ ಅವರವರೇ ಅಂತ ಅನ್ಸುತ್ತೆ ಕೆಲವು ಸಲ ಖಂಡಿತವಾಗ್ಲೂ. ಇನ್ನು ಅದೇ ರೀತಿಯಾಗಿ ಎಲ್ಲರಿಗೂ ಬಿಸಿನೀರೆಲ್ಲ ಸಪ್ಲೈ ಮಾಡ್ತಾನೆ ಗಿಲ್ಲಿ. ರೆಡ್ ಟಿ ಶರ್ಟ್ ಬೇರೆ ಹಾಕೊಂಡು ಸಖತ್ತಾಗಿ ಎಲ್ಲರಿಗೂ ರೆಡ್ ರೆಡ್ ಹಾಟ್ ಹಾಟ್ ಆಗಿರೋ ನೀರೆಲ್ಲ ಸಪ್ಲೈ ಮಾಡ್ತಿರ್ತಾರೆ ಕಂಪ್ಲೀಟ್ ಆಗಿ. ಅದೇ ರೀತಿಯಾಗಿ ಇಲ್ಲಿ ಮಂಜಣ್ಣ ಅವ್ರು ನಿನ್ನೆ 2 ಮದುವೆ 3 ಮದುವೆ ಅಂತೆಲ್ಲ ಮಾತಾಡಿ ತಪ್ಪಂತೆಲ್ಲ ಹೇಳಿದಾಗ, ಈಗ ನನಗೆ ಹೆಣ್ಮಕ್ಳೇ ಊಟ ಮಾಡಿಸ್ಬೇಕು, ಹೆಣ್ಮಕ್ಳೇ ಮಸಾಜ್ ಮಾಡ್ಬೇಕು, ಹೆಣ್ಮಕ್ಳೇ ನನ್ನ ತಲೆ ಹೊತ್ಬೇಕಂತೇಳಿ ಕಾವ್ಯವ್ರನ್ನ ಕರ್ಕೊಂತಾರೆ. ಕಾವ್ಯ ಅವ್ರ ಹತ್ರನೇ ಮಾಡಿಸ್ಕೊಂತಾರೆ. ಅಂದ್ರೆ ಅದು ಯಾವ ಕಾರಣಕ್ಕಂತ ಗೊತ್ತಾ? ಗಿಲ್ಲಿ ಉರ್ಕೋಬೇಕು, ಗಿಲ್ಲಿಗೆ ಹರ್ಟ್ ಆಗ್ಬೇಕು, ಗಿಲ್ಲಿಗೆ ನೋವಾಗಬೇಕು, ಆ ಕಾರಣಕ್ಕೇ ಕಾವ್ಯನೇ ಕರಿತಿದ್ದಾರೆ ಎಲ್ಲರೂ. ಅಷ್ಟು ಬಿಟ್ರೆ ಬೇರೆ ವಿಶೇಷತೆ ಏನಿದೆಯಾ ಗೊತ್ತಿಲ್ಲ. ಕೇವಲ ಅದು ಕೂಡ ಗಿಲ್ಲಿ ಮುಂದೆನೇ ಇರಬೇಕು ಆ ಟೈಮಲ್ಲಿ, ಆ ರೀತಿ ಎಲ್ಲ ಮಾಡ್ಬೇಕಂತೆ, ಮಾತಾಡ್ಬೇಕಂತೆ. ಏನೆಂತ ಚೀಪ್ ಮೆಂಟಾಲಿಟಿ ಅಂತ ಕಮೆಂಟ್ಸ್ಗಳು ಮಾಡ್ತಾ ಇದ್ರು. ಬಟ್ ಅದು ನಿಮ್ಮ ವಿಚಾರ, ವಿಮೋಚನೆಗೆ ಬಿಟ್ಟಿದ್ದು. ನಿಮ್ಗೆ ಯಾವ ರೀತಿ ಅನ್ಸುತ್ತೆ ನೀವು ಕಮೆಂಟ್ ಮಾಡಿ. ಇನ್ನು ಅದಾದ್ಮೇಲೆ ಗಿಲ್ಲಿ ಅವರು ಒಂದು ಆನ್ಸರ್ ಏನು ಮಾಡ್ತಾರೆ ಅಂದ್ರೆ, ಅದೇನೋ ಸಾರಿ ಕೇಳ್ಬೇಕಂತ ಹೇಳಿರ್ತಾರಲ್ಲ, ಅದು ಆಲ್ರೆಡಿ ವಿಡಿಯೋ ಮಾಡಿದ್ರೆ ಯಾವ ಕಾರಣಕ್ಕಂತ ಒಂದು ಚಿತ್ರ ತೋರಿಸಿ ಸಾರಿ ಕೇಳ್ಬೇಕಂತ. ಅದು ಕಾವ್ಯ ಹತ್ರ ಕೇಳಿದಾಗ ಕಾವ್ಯ ಒಬ್ರು ನಾನು ಒಬ್ಬರೇ ಸಾರಿ ಕೇಳ್ತಾರೆ ಅಂದ್ರೆ ತುಂಬಾ ಚೆನ್ನಾಗಿರೋದು. ಮನೆ ಮಂದಿರ ಎಲ್ಲ ಸಾರಿ ಕೇಳ್ಸಂದಾಗ ಮೇಡಮ್ ಅವರ ಒಪಿನಿಯನ್ ಅವ್ರು ಇರುತ್ತೆ, ನೀವು ಬೇಕಾದ್ರೆ ಆ ಮಾತ್ರ ಮ್ಯಾನೇಜರ್ ಹತ್ರ ಕೇಳಿ, ನಾನು ಇಲ್ಲಿ ಹಾಸ್ಪಿಟಾಲಿಟಿ ಮಾತ್ರ ಇದ್ದೀನಿ, ನಾನು ಬೇಕಾದ್ರೆ ಕೇಳ್ತೀನಿ. ಆ ಕಿಚನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಹೌಸ್ ಕೀಪಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅವರೆಲ್ಲ ಮ್ಯಾನೇಜರ್ ಮಾತು ಕೇಳ್ತಾರೆ, ನನ್ನ ಮಾತು ಕೇಳಲ್ಲ ಮೇಡಮ್ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿರೋದು ಆ ಟೈಮಲ್ಲಿ. ಬಟ್ ಆಯ್ತು ಒಪ್ಪಿಸ್ತೀನಿ ಅಂತೆಲ್ಲ ಕರ್ಕೊಂಡೋಗಿ ಟ್ರೈ ಮಾಡ್ತಿರ್ತಾರೆ. ಆ ಟೈಮಲ್ಲಿ ನಮ್ಮ ಗಿಲ್ಲಿಯವರು ನವರಸಗಳ ಮೂಲಕ ನಾನು ನಿಮ್ಗೆ ಸಾರಿ ಕೇಳಲ್ಲ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಏನಂದ್ರೆ ಕಂಟ್ರೋಲ್ ಮಾಡಿದ್ದಾರೆ, ಕಂಟ್ರೋಲ್ ಮಾಡಿದ್ದಾರೆ, ತುಂಬಾ ಕಂಟ್ರೋಲ್ ಮಾಡಿದ್ದಾರೆ. ಅಶ್ವಿನಿ ಗೌಡ ಅವರು, ನಮ್ಮ ಅಭಿಷೇಕ್ ಅವರು ಇವತ್ತೊಂದಿನ ಮಾತು ಕೇಳು, ಇವತ್ತೊಂದಿನ ಸುಮ್ಮನೆ ಇರುವಂತ ಹೇಳಿದಾಗ ಖಂಡಿತವಾಗ್ಲೂ ಆಗ್ತಾ ಇತ್ತು. ಆ ಟೈಮಲ್ಲಿ ರೌದ್ರ ರಸ, ಹಾಸ್ಯ ರಸ, ಶೃಂಗಾರ ರಸ, ಅದು ಕಾವ್ಯ ಮುಂದ್ಗಡೆ ನಿಂತ್ಕೊಂಡು ಶೃಂಗಾರ ರಸದ ಮೇಲೆ ಅವ್ರಿಗೆ ಸಾರಿ ಕೇಳ್ಬೇಕಂತೆ. ಯಾಕಂದ್ರೆ ಕಾವ್ಯ ನೋಡ್ಕೊಂಡೆಲ್ಲ ಮಾತಾಡಂತಾರೆ, ಅವ್ರು ಕಾವ್ಯ ನೋಡಿ ಮಾತಾಡಲ್ಲ, ನಿಮ್ಮ ನೋಡಿ ಹೇಳ್ತಾರೆ ಅಂದಾಗ ಬೇಡ ಬೇಡ ನನ್ನ ಮಾತ್ರ ನೋಡ್ಬೇಡಪ್ಪ ಅಂತೆಲ್ಲ ನಮ್ಮ ಚೈತ್ರ ಅವ್ರು ಹೇಳ್ತಾರೆ. ಅದೇ ರೀತಿಯಾಗಿ ಮಾಳವರೆಗೆ ಒಂದು ಹಾಡು ಹಾಡಂತೆಲ್ಲ ಹೇಳ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ನೀನು ಇಂಗ್ಲೀಷ್ ಪದಗಳಾಗಿರ್ಬೋದು, ಅದು ಪದಗಿರ್ಬೋದು ಯೂಸ್ ಎಲ್ಲ ಮಾಡಬಾರ್ದು, ಹಾಗೆ ಹೀಗೆ ಅಂತೆಲ್ಲ ಕೊಡ್ತಾ ಇದ್ದಾರೆ. ಕೆಲವು ಸಲ ತುಂಬಾ ಆರೋಗ್ಯಂಟ್ ತೋರಿಸ್ತಾ ಇದ್ದಾರೆ, ಇವ್ರು ಕೊಟ್ಟಿರೋ ಟಾಸ್ಕ್ ಏನೋ ಮಾಡ್ತಿರೋದೇನೋ ಅಂತೆಲ್ಲ ಅನಿಸುತ್ತೆ. ಇಲ್ಲಿ ಮುಖ್ಯವಾಗಿ ಎಕ್ಸ್ಪೆಷಲಿ ಅವ್ರು ಇದಾರಲ್ಲ, ಯಾರು ಕಂಟೆಸ್ಟೆಂಟ್ಗಳು, ಅವರು ರಿಯಾಕ್ಟ್ ಮಾಡ್ತಾ ಇಲ್ಲ ಕರೆಕ್ಟಾಗಿ, ಸಹಿಸ್ಕೊಂತ ಇದ್ದಾರೆ, ಸಹಿಸ್ಕೊಂತ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಸ್ವಾಭಿಮಾನ ಬಿಟ್ಟು ನಿಮ್ಮ ಮರ್ಯಾದೆ ಬಿಟ್ಟು ಕೆಲಸ ಮಾಡು, ಟಾಸ್ಕ್ ಆಡಂತ ಯಾರು ಹೇಳಿಲ್ಲ. ಆರಾಮಾಗಿ ರಿಯಾಕ್ಟ್ ಆಗ್ಬೋದಾಗಿತ್ತು. ಅವ್ರು ಯಾವ್ದೋ 4 ಜನ ಕೊಡ್ಲೇಬೇಕು ಆ ರೀತಿ ಆದಾಗ. ಇನ್ನು ಕಂಬಳಿ ಆಟ ಅಂತ ತಗೊಂಡಾಗ ಕಂಬಳಿ ಆಟಕ್ಕೆ ನಮ್ಮ ಗಿಲ್ಲಿ ಅವರು ಹಾಗೂ ನಮ್ಮ ಧ್ರುವಂತ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂತಾರೆ ರಕ್ಷಿತಾ. ಅಲ್ಲೆಲ್ಲ ಬಟ್ಟೆ ಇದು ಮಾಡಿ ಒಂದು ಬಟ್ಟೆ ಥರ ಹಗ್ಗ ಕಟ್ಟಿ ಹೋಯ್ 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 ಅಂತ ನೋಡ್ತಿದ್ರೆ, ನಾವೇನು ಪಟ್ಲೆ ಮರಿ ಕುರಿ ಮರಿ ಎಲ್ಲ ಹೋಯ್ ಹೋಯ್ ಅನ್ನಕ ನಾವು ಆ ಕೋಣಗಳಂತೆಲ್ಲ ಕೇಳಿದಾಗ ಈ ಒಂದು ಕೋಣ ತೆಳ್ಳಗೈತೆ, ಒಂದು ಕೋಣ ದಪ್ಪ ಐತೆ, ಒಂದು ಕೋಣ ವೀಕ್ ಐತೆ, ಒಂದು ಕೋಣ ಇನ್ನೊಂದು ಏನೈತೆ ಅಂತೆಲ್ಲ ಸ್ಟೇಟ್ಮೆಂಟ್ಗಳು ಪಾಸ್ ಮಾಡ್ತಾ ಇರ್ತಾರೆ. ಇವ್ರೆಂತ ಅತಿಥಿಗಳನ್ನ ಕೂಡ ಡೌಟ್ ಬರುತ್ತೆ. ನೀವು ಸಣ್ಣ ಪುಟ್ಟ ಮಾತುಗಳು ಎಲ್ಲ ಓಕೆ, ಬಟ್ ಪ್ರಾಣಿಗಳು ಹೋಲಿಸ್ತಾ ಇರಾ. ಸಿ ನಿನ್ನೆ ಗಿಲ್ಲಿ ಯಾವ ರೀತಿ ಎಲ್ಲ ತಪ್ಪು ಮಾಡಿದೆ ಅಂತೆಲ್ಲ ನಾವು ಹೇಳ್ತಾ ಇದ್ವು, ಇವರು ಇವತ್ತು ಕೂಡ ಅದೇ ತಪ್ಪು ಮಾಡ್ತಾ ಇದ್ದಾರೆ. ಹಾಸ್ಪಿಟಾಲಿಟಿ ತಗೊಂಡಾಗ ಅವ್ರ ಹತ್ರ ಬಿಹೇವ್ ಹಂಗೆ ಮಾಡ್ತಾ ಇದ್ದಾರೆ. ಈಗ ಮಸಾಜ್ ಬೇರೆ ಮಾಡಿಸ್ಕೊಂತ ಇದ್ದಾರೆ. ತುಂಬಾ ಇದಾಗಿ ಇನ್ನೊಂದು ವಿಶೇಷವಾಗಿ ಮಾತಾಡಲೇಬೇಕು, ಅಶ್ವಿನಿ ಗೌಡ ಅವರಿಗೆ ತ್ರಿವಿಕ್ರಮ್ ಅವರು ಇಂಡೈರೆಕ್ಟ್ ಆಗಿ ಬಿಗ್ ಬಾಸ್ ಮನೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಆಡಬೇಕು, ಹೇಗಿರ್ಬೇಕು ಅಂತೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆ ಅಂದಮೇಲೆ ಇದು ರಾಜರ ಮನೆ. ಈ ರಾಜ ಮನೆಯಲ್ಲಿ ಕಾಮಿಡಿಯವರು ಇರ್ತಾರೆ, ಸೀರಿಯಸ್ ಆಗಿರ್ತಾರೆ, ಫನ್ ಆಗಿರ್ತಾರೆ, ಇನ್ನು ಬೇರೆ ಬೇರೆ ರೀತಿಯೆಲ್ಲ ಅವ್ರು ಇರ್ತಾರೆ. ನಾವು ಎಲ್ಲರನ್ನು ಫೇಸ್ ಮಾಡಬೇಕು. ರಾಜ್ಯನೇ ಬಿಟ್ಟು ಹೋಗ್ತೀನಿ ಅಂತೆಲ್ಲ ಹೇಳ್ಬಾರ್ದು ಅಂತೆಲ್ಲ ಹೇಳ್ತಾರೆ. ರಾಜ್ಯ ಅಂದ್ರೆ ಯಾವ್ದು ಹೇಳಿ, ಬಿಗ್ ಬಾಸ್ ಮನೆನ ಬಿಟ್ಟು ಹೋಗ್ತೀನಿ ಅಂತೆಲ್ಲ ಹೇಳ್ಬಾರ್ದು. ಎಲ್ಲರನ್ನು ತಡಿಬೇಕು, ಎಲ್ಲರನ್ನು ಎದುರಿಸ್ಬೇಕು, ಎಲ್ಲರಿಗೂ ನಿಮ್ಗೆ ಎದುರಿಸೋ ಧೈರ್ಯ ಕೂಡ ಇದೆ, ನಿಮ್ದು ಚೆನ್ನಾಗಿದೆ ಅಂತೆಲ್ಲ ಒಂದ್ ಸ್ವಲ್ಪ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರ ಅಂತೆಲ್ಲ ಅನಿಸ್ತಾ ಇತ್ತು. ಅದು ಊಟ ಮಾಡಿಸ್ಬೇಕಾದ್ರೆ ಸ್ಪೂನಲ್ಲಿ ಊಟ ಮಾಡಿಸ್ತಾ ಇರ್ತಾರೆ, ಆ ಟೈಮಲ್ಲಿ ಇದೆಲ್ಲ ಎಕ್ಸ್ಪ್ರೆಷನ್ ಆಗ್ತಾ ಇತ್ತು. ಇನ್ನೊಂದು ಮುಖ್ಯವಾಗಿ ಏನಂದ್ರೆ ಅಲ್ಲಿನ ಅತಿಥಿಗಳ ಮಧ್ಯದಲ್ಲೇ ಕಿತ್ತಾಟ ಶುರುವಾಗಿದೆ. ಕಾರಣ ಏನಂದ್ರೆ ಅದೇ ಸಾರಿ ಕೇಳ್ಬೇಕಂತ ಬಂದಾಗ ಅಶ್ವಿನಿ ಅವರು ಸಾರಿ ಕೇಳಲ್ಲ ಅಂದಾಗ ಇಲ್ಲಿ ನೋಡಿ, ಮುಖ್ಯವಾಗಿ ಮಾಳು ಬಂದ್ರೆ, ರಕ್ಷಿತ ಬಂದ್ರೆ, ಇನ್ನೂ ಯಾರಾದ್ರೂ ಬಂದ್ರೆ ಅವ್ರಿಗೆ ಯಾಕೆ ರೋದನೆ ಕೊಡ್ತೀಯ, ಬಿಟ್ಬಿಡು ಅಲ್ಲ ಅಂತ ರಜತ್ ಅವರು ಮಂಜು ಅವ್ರು ಹೇಳ್ತಾರೆ. ಅದೇ ಗಿಲ್ಲಿ ಬಂದಾಗ ಇವನು ಕೊಡ್ಲೇಬೇಕು, ಇವನಿಗೆ ಕೊಡ್ತಾನೆ ಇರ್ಬೇಕಂತೆಲ್ಲ ಹೇಳ್ತಾರೆ. ಆವಾಗ ಯಾರೇ ಆಗ್ಲಿ ಎಂತಾರಾಗ್ಲಿ ಟ್ರಿಗರ್ ಆಗ್ತಾರೆ, ಕರೆಕ್ಟಾಗಿ ರಿಟರ್ನ್ ಉತ್ತರ ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ, ಓ ಇವ್ರು ನನ್ನೇ ಟಾರ್ಗೆಟ್ ಮಾಡ್ತಾರೆ, ನಾನು ಇದೇ ರೀತಿ ಇದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ, ನಾನು ರಿಯಾಕ್ಟ್ ಮಾಡಬೇಕು, ರಿಯಾಕ್ಟ್ ಮಾಡಿದ್ರೆ ಮಾತ್ರ ಸೈಲೆಂಟ್ ಆಗಿರ್ತಾರೆ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾದಾಗ ಏನಾಗುತ್ತೆ ಅಂದ್ರೆ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಅದು ಎಲ್ಲರೂ ಒಬ್ಬ ಮನುಷ್ಯ ಆಗಿರೋ ಮನುಷ್ಯ ವ್ಯಕ್ತಿತ್ವ, ಸ್ವಾಭಿಮಾನನ ಇದು ಮಾಡ್ಕೊಂಡು ಮರ್ಯಾದೆ ತಗೊಂಡು ಟಾರ್ಗೆಟು ಟಾರ್ಗೆಟು ಬಾಣ ಬೀಳ್ತಾ ಇದೆ ಬೀಳ್ತಾ ಇದೆ ಬೀಳ್ತಾ ಇದೆ ಅಂದಾಗ ಒಂದ್ಸಲ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಆ ರಿಯಾಕ್ಟ್ ಮಾಡಲ್ಲೇ ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಸಮಥಿಂಗ್ ಲೆಸ್ ಅಂತ ಹೇಳ್ಬೋದು, ಆ ರೀತಿ ಆಗುತ್ತೆ. ಬಟ್ ಬೇರೆ ಬಂದಾಗ ನೀವು ಸಾಫ್ಟ್ ಆಗಿ ಟ್ರೀಟ್ ಮಾಡಿ, ಆ ವ್ಯಕ್ತಿ ಬಂದಾಗ ಮಾತ್ರ ನೀವು ಟ್ರಿಗರ್ ಮಾಡಿ ಟಾರ್ಗೆಟ್ ಮಾಡಿದಾಗ ಆ ವ್ಯಕ್ತಿಗೆ ಅನ್ಸುತ್ತೆ ಇವ್ರಿಗೆಲ್ಲ ಒಂದ್ಸಲ ಕೊಡ್ಬೇಕು ನಾನು ಅಂತ. ಅವಕಾಶ ಸಿಕ್ಕಾಗ ನಿಮ್ಮನ್ನ ಏನ್ ಬೇಕಾದ್ರೂ ಅನ್ನೋ ಒಂದು ಮನಸ್ಸು ಬಂದ್ಬಿಡುತ್ತೆ ಅಷ್ಟೇನೆ. ಸರಿನಾ? ಇನ್ನು ಮುಖ್ಯವಾಗಿ ಅದಾದ್ಮೇಲೆ ತಗೊಂಡಾಗ ಇವು ಟಾಸ್ಕ್ ಏನು ಕೊಡ್ತಾ ಇಲ್ಲ ಮರೆ, ಟಾಸ್ಕ್ ಅಂತಿಲ್ಲ. ಬಟ್ ಈ ವಿಷಯದಲ್ಲಿ ಏನಂದ್ರೆ ಅದೇ ಸಾರಿ ಕೇಳ್ಬೇಕಂತಲ್ಲ ಹೇಳ್ದಲ್ಲ, ಆ ಟೈಮಲ್ಲಿ ಏನಂದ್ರೆ ರೋದನೆ ಮಾಡಬೇಡ, ಬಿಟ್ಬಿಡು, ಎಲ್ಲನ ಹೋಗ್ಲಿ, ಊಟ ಮಾಡು ಅಂತ ರಜತ್ ಅವರು ಮತ್ತೆ ನಮ್ಮ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಏ ಅದ್ಯಾಕೆ ನಾನು ಊಟ ಮಾಡಂಗಿಲ್ಲ, ಅವ್ರು ಸಾರಿ ಕೇಳಿದಾಗ ನಾನು ಊಟ ಮಾಡಂಗಿಲ್ಲ, ಅದು ನನ್ನ ಆಟ ನಾನು ಆಡ್ತೀನಿ, ನಿಮ್ಮ ಆಟ ನೀವು ಆಡ ಅಂತೆಲ್ಲ ಕೇಳಿದಾಗ ತ್ರಿವಿಕ್ರಮ್ ಅವರು ಓ ಇಲ್ಲ ಆಟ ಪಾಠ ಏನಿಲ್ಲ, ನಾವು ಬಂದ್ರೆ ಮತ್ತೆ ಹೋಗ್ಬೇಕಲ್ವಾ ಅಂತೆಲ್ಲ ಹೇಳ್ತಾರೆ. ಇದ್ರ ಪ್ರಕಾರ ಏನನ್ಸುತ್ತೆ ಅಂದ್ರೆ ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಎಲ್ಲ ಗೆಸ್ಟ್ಗಳಂತ ಅನಿಸ್ತಾ ಇದೆ.
ಬಟ್ ತುಂಬ ಜನ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೆಲ್ಲ ಹೇಳ್ತಾ ಇದ್ದಾರೆ. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಂತೆಲ್ಲ ಹೇಳ್ತಾರೆ. ಬಟ್ ಅದು ವೀಕೆಂಡಲ್ಲೇ ಗೊತ್ತಾಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಬಟ್ ಅವರು ಎಲ್ಲ ಬಾಯಲ್ಲೂ ಬಂದಿದ್ದು ಮಾತ್ರ ಗೆಸ್ಟ್ಗಳಂತಾನೆ. ಬಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಇದ್ರೆ ಯಾರು ಇರ್ಬೋದು ಅಂದ್ರೆ ರಜತ್ ಇರ್ತಾರೆ, ಚೈತ್ರ ಅವ್ರು ಇರ್ಬೋದು ಅಂತ ನನ್ಗೆ ಅನಿಸ್ತಾ ಇದೆ. ಮತ್ತೆ ನೋಡೋಣ ಯಾವ ರೀತಿ ಎಲ್ಲ ಇರ್ತಾರೆ. ಒಂದ್ ವೇಳೆ ಇದ್ರೆ ಆ ರೀತಿ ಇರ್ತಾರೆ. ಅದೇ ರೀತಿಯಾಗಿ ಇವ್ ಸಾರಿ ಕೇಳಿದಾಗ ಕೇಳಲ್ಲ, ಊಟ ಮಾಡಲ್ಲ ಅಂದಾಗ, ಬಟ್ ರಜತ್ ಅವ್ರು ಇರಲ್ಲ, ಬೇಡ ಸುಮ್ಮನೆ ಊಟ ಮಾಡ ಅಂತೆಲ್ಲ ಹೇಳ್ತಾರೆ. ಕೊನೆಗೂ ಕೇಳಲ್ಲ. ಅದಾದ್ಮೇಲೆ ಇದು ಪ್ರೋಮೋ ಕಟ್ಟಾಗಿದಾರ, ಪ್ರೋಮೋ ಬಿಟ್ಟಾರ, ಆ ಪ್ರೋಮೋ ಬರುತ್ತೆ. ಕೊನೆಗೂ ಈ ಲೈವಲ್ಲಿ ಏನಾಗುತ್ತೆ ಅಂದ್ರೆ, ಇವ್ರು ಯಾರು ನಮ್ಮ ಅಶ್ವಿನಿ ಗೌಡ ಅವರು ಸಾರಿ ಕೇಳ್ತಾರೆ. ಅವ್ರ ಹತ್ರ ಹೋಗಿ ಸಾರಿ ಕೇಳೋ ಮತ್ತೆ ಇದು ಮಾಡ್ತಾರೆ. ಪಾಯಿಂಟ್ ಕೊಡಲ್ಲ, ಪಾಯಿಂಟ್ ಕೊಡಲ್ಲ ಅಂತೆಲ್ಲ ಬ್ಲಾಕ್ ಮೇಲ್ ಬೇರೆ ಮಾಡ್ತಾರೆ. ಇನ್ನು ಧ್ರುವಂತ್ ಅವ್ರನ್ನ ಒಂದು ಸ್ವಲ್ಪ ಓವರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ತುಂಬಾ ಸಖತ್ತಾಗಿ ಆಕ್ಟಿವ್ನೆಸ್ ಇದ್ದಾರೆ, ಆಕ್ಟಿವ್ ಆಗಿ ಕಾಣ್ತಾ ಇದ್ದಾರೆ, ಹಾಗೆ ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ. ಇನ್ನು ಇವರು ಕಾವ್ಯ ಅವರು ಮಾತ್ರ ಸೈಲೆಂಟ್ ಆಗಿ, ಅಂದ್ರೆ ಸೈಲೆಂಟ್ ಆಗಿ ನಡಿಬೇಕಂತೆ, ಸೈಲೆಂಟ್ ಆಗಿ ಆಡಾಡ್ಬೇಕಂತೆ, ಆಮೇಲೆ ಎಲ್ಲಿಗೆ ಹೋದ್ರು ಡ್ಯಾನ್ಸ್ ಮಾಡ್ಕಂತ ಓಡಾಡ್ಬೇಕಂತೆ. ಆ ರೀತಿ ಟಾಸ್ಕ್ ಕೊಡ್ತಾರೆ ನಮ್ಮ ಮಂಜಣ್ಣ. ಆ ರೀತಿ ಇತ್ತು ಲೈವ್ ಅಲ್ಲಿ. ಇನ್ನೂ ವಿಶೇಷಗಳೇನಂದ್ರೆ, ಸಖತ್ತಾಗಿ ಇವತ್ತು ಗಿಲ್ಲಿ ಮಾತ್ರ ಸ್ವಲ್ಪ ಸೈಲೆಂಟ್ ಆಗಿ ಇದೆ ಅನ್ಬೋದು. ಬಟ್ ಅಲ್ಲಲ್ಲಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ರು ಎಪಿಸೋಡ್ ಮಾತ್ರ ಗಿಲ್ಲಿ ಕಂಡೇ ಕಾಣ್ತಾನೆ. ನೋಡ್ಲೇ ನೋಡ್ಬೇಕು, ನಾವು ನೋಡ್ತೀರಾ ಅಂತೆಲ್ಲ ಹೇಳ್ತೀನಿ. ಮತ್ತೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಡೆದಿದ್ದು ಈ ವಿಷಯಗಳು. ಹೈಲೈಟ್ ಆಗಿದ್ದು ಯಾರಂದ್ರೆ ಈ ಸಾಯಂಕಾಲ ತನಕ ಬೆಳಿ ತನಕ ಅಶ್ವಿನಿ ಅವರಂತ ಹೇಳ್ಬೋದು. ಆ ಸಾರಿ ಕೇಳಲ್ಲ ಅಂದಾಗ ಎಲ್ಲರೂ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಎಲ್ಲರೂ ಹೋಗಿ ಅಲ್ಲಿ ಹೋಗಿ ಹೇಳ್ತಾರೆ. ಇಲ್ಲಿ ಇನ್ನೊಂದಾಗಿ ಸಾರಿ ಕೇಳಬಾರ್ದಾಗಿತ್ತು ಅನ್ನೋದು ನನ್ನ ಒಪಿನಿಯನ್ನು. ಏನಂದ್ರೆ ಏನು ತಪ್ಪು ಮಾಡಿಲ್ಲ, ಗೊತ್ತಿಲ್ಲ ನಮಗೆ, ಸಾರಿ ಓಕೆ. ಕಾವ್ಯ ಅವ್ರನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ಕಾವ್ಯ ಅವ್ರು ಕೇಳಬೇಕಾಯ್ತು, ಕಾವ್ಯ ಅವ್ರು ಕೂಡ ಹೇಳ್ಬೇಕಾಗಿತ್ತು, ಮೇಡಮ್ ನಾನು ಸಾರಿ ಕೇಳ್ತೀನಿ ಮೇಡಮ್, ಸ್ಟಾಫ್ ಎಲ್ಲ ಸಾರಿ ಕೇಳ್ಬೇಕಂದ್ರೆ ಅವ್ರು ಅವ್ರವ್ರ ಅವ್ರವ್ರ ವ್ಯಕ್ತಿತ್ವ ಇರುತ್ತೆ. ಆ ವ್ಯಕ್ತಿತ್ವನ ಇದು ಮಾಡ್ಬೇಕಂದ್ರೆ ನೀವು ಮ್ಯಾನೇಜರ್ ಹತ್ರ ಕೇಳ್ಬೇಕು ಮೇಡಮ್, ಮ್ಯಾನೇಜರ್ ಕರ್ಕೊಂಡ್ಬರ್ತೀನಿ ನೀವು ಹೇಳಿ ಅಂದಾಗ ತುಂಬ ಚೆನ್ನಾಗಿರೋದು. ಮ್ಯಾನೇಜರ್ ಕೂಡ ಸಾಫ್ಟ್ ಆಗಿ ಸ್ಮಾರ್ಟ್ ಆಗಿ ಉತ್ತರ ಕೊಟ್ಟಿದ್ರೆ ಚೆನ್ನಾಗಿರೋದು. ಎಲ್ಲರ ಹತ್ರನೂ ಹೋಗ್ಲಿ ನಮ್ಗೆ ಎದಕ್ಕೆ ಅನ್ನೋ ಒಂದು ರೀತಿಗೆ ಸಾರಿ ಕೇಳಿಸ್ಬಿಡ್ತಾರೆ. ಅದೆಲ್ಲ ಒಂದು ಸ್ವಲ್ಪ ಎಫೆಕ್ಟ್ ಆಯ್ತು ಅಂತ ಅನಿಸ್ತಾ ಇದೆ. ಮತ್ತೆ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ, ಇವೆಲ್ಲ ವಿಷಯಗಳು ಕೇಳಂತ ಹೇಳ್ತಾ ಇದ್ದೀನಿ. ವಿಡಿಯೋ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.